ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ನನ್ನ ಆತ್ಮೀಯ ಗೆಳೆಯ ಅಂತಾನೂ ಹೇಳ್ಬೋದು, ಒಂಥರ ನನಗೆ ನಮ್ಮ ಫ್ಯಾಮಿಲಿ ಫ್ರೆಂಡ್ ಇದ್ದಂಗೆ ಮಂಗಳ ಸಿಲ್ಕ್ಸ್ ತುಮಕೂರಿಗೆ ಬಂದಿದ್ದೀನಿ ನಾನು. ಇವ್ರ ಅಂಗಡಿದು ಭಾಳ ಜನ ನನಗೆ ಕೇಳೋರು, ಕಡಿಮೆ ರೇಟಿನ ಸೀರೆ ನಿಮ್ಮ ಅಂಗಡಿಯಲ್ಲಿ ಯಾಕೆ ತೋರಿಸೋದಿಲ್ಲ ತೋರಿಸೋದಿಲ್ಲ ಅಂತ. ನನಗೆ ಗೊತ್ತಿರೋದು ನಾನು ಅಷ್ಟೊಂದು ಕಡಿಮೆ ರೇಟ್ ಸೀರೆ ನಮ್ಮ ಅಂಗಡಿಯಲ್ಲಿ ಇಲ್ಲ. ಹಾಗಾಗಿ ಯಾರಾದರೂ ತಗೋಬೇಕು ಅಂತಿದ್ರೆ ತುಮಕೂರಲ್ಲಿ ಮಂಗಳ ಸಿಲ್ಕ್ಸ್ ಅಂತ ಇದೆ. ಈ ಅಂಗಡಿಗೂ ನನಗೂ ಪರಿಚಯ ಎಂಥದ್ದು ಅಂತಂದ್ರೆ, ನನಗೆ ಗೊತ್ತಿದ್ದಂಗೆ ನನಗೆ ನೆನಪಿದೆ, ನಂದು ಹಳೆಯ ಒಂದು ಸೈಕಲ್ ಇತ್ತು. ಆ ಸೈಕಲ್ ಮೇಲೆ ಗಿರಿ ನಮ್ಮ ಮೊಳಕಾಲ್ಮೂರಲ್ಲಿ ಬಂದಾಗ, ಅವ್ರ ಮನೆಗೆ ಬಂದಾಗ ಆ ಸೀರೆನಲ್ಲಿ ಒಂದು ಸೀರೆ ತಗೊಂಡೋಗಿ ಗಿರಿಗೆ ಸೀರೆ ಕೊಟ್ಟು ಕೊಟ್ಟು ಬಂದಿರೋದು ನೆನಪಿದೆ ನನಗೆ. ಮುಂಚೆಯಿಂದಲೂ ಹೆಚ್ಚು ಕಮ್ಮಿ ನನಗೆ ಒಂದು ಇಪ್ಪತ್ತು ವರ್ಷದಿಂದ ನಮ್ಮಲ್ಲಿ ಸೀರೆ ತಗೊಂಡು ನಮ್ಮ ಸೀರೆ ರೇಷ್ಮೆ ಸೀರೆಗಳನ್ನ ಮಾ ಮಾರ್ಬಿಟ್ಟು ಮತ್ತೆ ನಮ್ಮಂತ ಎಷ್ಟೋ ಜನ ನೇಕಾರರಿಗೆ ಕೆಲಸ ಕೊಟ್ಟಿರುವಂಥ ಮನುಷ್ಯ. ಅದೊಂದೇ ಅಲ್ಲದೆ ಇವ್ರ ಫ್ಯಾಮಿಲಿನಲ್ಲಿ ಎಲ್ಲರೂ ಪರಿಚಯ ನನಗೆ. ರೇಖಾಕ ಆಗಿರಲಿ, ಇವರು ತಂಗಿ ಮಂಗಳ ಆಗಿರಲಿ, ನಮ್ಮ ಕ್ಲಾಸ್ಮೇಟ್ ಅವರು, ಅದಾದ್ಮೇಲೆ ಇವ್ರ ಅಣ್ಣ ತಿಪ್ಪೇಶ್ ಅವರು, ಉಮೇಶು ಮತ್ತೆ ಯಶವಂತು, ಇವರೆಲ್ಲರೂ ಬಹಳ ಪರಿಚಯ. ಇವ್ರ ತಂದೆ ತಾಯಿ ಕೂಡ ಅಷ್ಟೇ ತುಂಬಾ ಆತ್ಮೀಯರು. ನನ್ಗೆ ಯಾವಾಗಲೂ ಅವ್ರ ಮನೇಲಿ ಕೂತ್ಕೊಂಡ್ರೆ ಬಹಳಷ್ಟು ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಹೇಳೋರು, ಮಾರುತಿ ನೀನು ಈ ತರ ಬೆಳಿಬೇಕು, ಇನ್ನೂ ನೀನು ಚೇಂಜ್ ಆಗ್ಬೇಕು, ಚೆನ್ನಾಗಿರ್ಬೇಕು ಅಂತ ಬಹಳ ಹೇಳ ಹೇಳ್ತಾ ಇರೋರು ನನಗೆ. ಇದೊಂದು ಅವಕಾಶ ಅನ್ಕೊಳ್ತೀನಿ, ನನ್ನ ಅದೃಷ್ಟ ಇವ್ರು ಅಂಗಡಿಗೆ ಬಂದು ವಿಡಿಯೋ ಮಾಡ್ತೀನಿ ಅಂತಂದ್ರೆ ಅದು ನನ್ನ ಅದೃಷ್ಟ ಅಂತ ಅನ್ಕೊಳ್ತೀನಿ. ಇದು ಯಾವುದು ಪ್ರಮೋಷನ್ ವಿಡಿಯೋ ಅಲ್ಲ, ಇದು ನನ್ನ ಅಂಗಡಿನೇ ಇದು. ಆ ಅಷ್ಟೊಂದು ಖುಷಿ ಆಗುತ್ತೆ ಈ ಅಂಗಡಿಗೆ ಬಂದು ನಾನು ವಿಡಿಯೋ ಮಾಡೋದಕ್ಕೆ. ಇವ್ರ ಹತ್ರ ನಿಮ್ಗೆ ಕಡಿಮೆ ರೇಟಿನ ಸೀರೆಯಿಂದ ಹಿಡಿದು ಎಲ್ಲಾ ತರದ್ದು ಸೀರೆ ಸಿಗುತ್ತೆ. ನಮ್ಮ ಅಂಗಡಿಯಲ್ಲಿ ನೀವು ಯಾವ ಸೀರೆಗಳು ನೋಡಿಲ್ಲೋ ಆ ಸೀರೆಗಳೆಲ್ಲ ಇಲ್ಲಿ ಸಿಗುತ್ತೆ. ರೇಷ್ಮೆನೂ ಇರುತ್ತೆ ಇಲ್ಲಿ. ತುಂಬಾ ಬಹಳ ಮಟ್ಟದ ರೇಷ್ಮೆ ಸೀರೆಗಳಲ್ಲಿ ಯಾವ್ದು ಬೇಕೋ, ಯಾವ ಕಲರ್ಸ್ ಬೇಕೋ ಅಷ್ಟು ಕಲರ್ಸು ಚಾಯ್ಸ್ ಮಾಡಿ ತಂದು ಇಲ್ಲಿ ಇಟ್ಟಿರ್ತಾರೆ. ಈಗ ನಮ್ಮಲ್ಲಿ ಬಂದಾಗ ನೀವು ರೇಷ್ಮೆ ಸೀರೆಗಳನ್ನ ತುಂಬಾ ಸೀರೆ ನೋಡ್ಬಿಟ್ಟಿರ್ತೀರಿ ನೀವು. ಆದ್ರೆ ಇಲ್ಲಿ ಏನಾಗಿರುತ್ತೆ ಅಂದ್ರೆ ಎಲ್ಲದರಲ್ಲೂ ಬೆಸ್ಟ್ ರೇಷ್ಮೆ ಸೀರೆಗಳನ್ನ ನೀವು ಇಲ್ಲಿ ಬಂದು ಕಲರ್ ಸೆಟ್ಟಿಂಗ್ ಅಲ್ಲಿ ನೋಡ್ಬೋದು. ಎಲ್ಲಾ ಸೀರೆಗಳನ್ನ ತೋರಿಸ್ತೀನಿ. ಅದೇ ರೀತಿ ಮತ್ತೆ ಗಿರಿಗೂ ಕೇಳೋಣ ನಮ್ಮ ಬಗ್ಗೆ. ಗಿರಿ ನನ್ನ ಚಿಕ್ಕ ವಯಸ್ಸಿಂದ ನನಗೆ ಪರಿಚಯ. ನನ್ನ ಅಂಗಡಿ ಮಾಡೋಕೆ ಮೂಲ ಕಾರಣ ಅಂತ ಯಾರಾದ್ರೂ ಇದ್ರೆ ಅದು ನಮ್ ನನ್ನ ನನ್ನ ಸ್ನೇಹಿತ ಗಿರಿ ಆ, ಶಶಿಧರ್ ಅಂದ್ರೆ ಇವ್ರಿಗೆ ಎರಡು ಹೆಸರಿದೆ, ಶಶಿಧರ್ ಗಿರಿ ಅಂತ. ನಾವು ಗಿರಿ ಅಂತ ಕರೆದು ಅಭ್ಯಾಸ. ನಾನು ಬೆಂಗಳೂರಲ್ಲಿ ಅಂಗಡಿ ಆಗಲಿ ಮೊಳಕಾಲ್ಮೂರಲ್ಲಿ ಅಂಗಡಿ ಆಗಲಿ ಮಾಡಿ ರಿಟೇಲ್ ಬಿಸ್ನೆಸ್ಗೆ ಬಂದಿನ ಅಂದ್ರೆ ಅದಕ್ಕೆ ಯಾರಾದರೂ ಒಬ್ಬ ವ್ಯಕ್ತಿ ಕಾರಣ ಇದ್ರೆ ಅದರಲ್ಲಿ ಗಿರಿ ಒಬ್ರು. ಆ, ನನಗೆ ಮೊದಲನೇ ಸರಿ ನಾನು ರಿಟೇಲ್ ಬಿಸ್ನೆಸ್ಗೆ ಬರಬೇಕು ಅಂತ ಒಂದು ಐಡಿಯಾ ಕೊಟ್ಟಿದ್ದೆ ನನಗೆ ಗಿರಿ. ಹಾಗಾಗಿ ಇವ್ರ ಮನೆಗೆ ನಾನು ಫ್ಯಾಮಿಲಿ ಜೊತೆಗೆ ಬಂದು ಅವತ್ತು ನಾನು ನಮ್ಮ ಮನೆಯವರೆಲ್ಲ ಬಂದು ಅಂಗಡಿ ಮಾಡಬೇಕು, ಹೆಂಗ್ ಮಾಡೋದು, ನಾನು ಯಾವ ಥರ ಮಾಡಬೇಕು, ಕಸ್ಟಮರ್ನ ಹೆಂಗ್ ಅಟೆಂಡ್ ಮಾಡೋದು ಅಂತ ಅಂತಾನು ನನಗೆ ಕಲ್ಸ್ಕೊಟ್ರು ಅಂತ ಮನುಷ್ಯ. ಆ, ಅವ್ರಿಗೂ ಕೇಳೋಣ ನಮ್ಮ ಬಗ್ಗೆ. ಆ, ಮಂಚಿ ಸಿಲ್ಕ್ಸ್ ಈ ಮಟ್ಟಕ್ಕೆ ಬರೋದ್ರಲ್ಲಿ ಇವ್ರ ಪಾತ್ರ ಕೂಡ ಇರೋದ್ರಿಂದ ಇವ್ರಿಗೂ ಕೂಡ ನಮ್ಮ ಬಗ್ಗೆ ಒಂದೆರಡು ಮಾತು ಕೇಳೋಣ ಏನಂತಾರೆ ಅಂತ. ಗಿರಿ, ನನ್ನ ಬಗ್ಗೆ ಒಂದೆರಡು ಮಾತು ಹೇಳಿದ್ರಿ.
ನಮಸ್ಕಾರ ಎಲ್ಲರಿಗೂ. ಮಾರುತಿಯವರು ನಾವು ಯಾವಾಗೂ ಮಾರುತಿ ಅಂತ ಹೆಸರಿಟ್ಟೆ ಮಾತಾಡಲ್ಲ. ಅವ್ನು ಏನಿದ್ರು ಹೋಗೋ ಬಾರೋ ಈ ಥರನೇ ನಾವು ಅವರು ಮಾತಾಡ್ಕೊಳ್ಳೋದು. ಆದರೆ ಇವಾಗ ನೋಡ್ತಾ ಇರೋ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಮಾರುತಿ ಅಭಿಮಾನಿಗಳಾಗಿರೋದ್ರಿಂದ ಮಾರುತಿ ಮಂಚಿ ಅಂತಾನೆ ಕರಿತೀನಿ. ಒಂದು ವಿಚಾರ ಹೇಳ್ಬೇಕಂದ್ರೆ, ಇವರು ಮೊದಲೆಲ್ಲ ನಮಗೆ ಸೀರೆ ನಾವು ಅವ್ರ ಹತ್ರ ಪರ್ಚೇಸ್ ಮಾಡ್ತಾ ಇದ್ವಿ ಸೀರೆಗಳನ್ನ ಮಾರಾಟ ಮಾಡೋದಕ್ಕೆ. ಇವತ್ತಿನ ದಿವಸ ಅವರು ಯಾವ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ಮಂಚಿ ಸರ್ ಹತ್ರನೇ ನಾವು ಇವತ್ತು ಸೀರೆಗಳನ್ನ ಪರ್ಚೇಸ್ ಮಾಡ್ತಾ ಇದೀವಿ. ನಮ್ಮ ಅಂಗಡಿಯಲ್ಲೆಲ್ಲ ಸಿಗ್ತಕ್ಕಂಥ ಸೀರೆಗಳು ಮಂಚಿ ಸರ್ ಅಂಗಡಿ ಸೀರೆಗಳೇ ಇಲ್ಲಿ ನಾವು ಮಾರಾಟ ಮಾಡೋದು. ಇನ್ನೊಂದು ವಿಚಾರ ಹೇಳ್ಬೇಕಂತಂದ್ರೆ, ಇವ್ರು ಇಷ್ಟು ಈ ಲೆವೆಲಿಗೆ ಬೆಳೆದಿದ್ದಾರೆ ಅಂದ್ರೆ ಇವರು ಪಟ್ಟಿರ್ತಕ್ಕಂಥ ಪರಿಶ್ರಮ ಬಹಳ ಇದೆ. ಆ, ಒಂದು ಹೇಳ್ಬೇಕಂತಂದ್ರೆ, ಲಾಸ್ಟ್ ಕೊರೋನಾ ಟೈಮಲ್ಲಿ ಎಷ್ಟೋ ಜನಗಳಿಗೆ ಇವರು ಅನ್ನದಾನ ಮಾಡಿದ್ದಾರೆ. ಅದು ಒಂದು ಇವ್ರಿಗೆ ಇವತ್ತಿನ ಈ ಮಟ್ಟಕ್ಕೆ ಬರೋದಕ್ಕೆ ಕಾರಣ ಆಗಿದೆ. ಇನ್ನೂ ಬಹಳ ಇದೆ ಇವ್ರ ಬಗ್ಗೆ ಹೇಳ್ಬೇಕಂತಂದ್ರೆ, ಆ, ಮುಂದಿನ ವಿಡಿಯೋದಲ್ಲಿ ಬೇಕಾದ್ರೆ ಹಂಚ್ಕೊಳ್ಳೋಣ. ಈಗ ಬಹಳ ಅರ್ಜೆಂಟ್ ಅಲ್ಲಿ ಇದ್ದಾರೆ ಸರ್.
ಆ, ಖಂಡಿತ ಈಗ ಸೀರೆಗಳು ನೋಡೋಣ. ನಮ್ ಗಿರಿ ಜಲ್ದಿ ಮಾತಾಡಕ್ ಆಗ್ತಾ ಇಲ್ಲ, ಅವ್ರಿಗೆ ಈ ತರ ಎಕ್ಸ್ಪ್ಲೇನ್ ಮಾಡಿ ಸ್ವಲ್ಪ ಬಹಳ ಕಮ್ಮಿ ಇರೋದ್ರಿಂದ ಅವ್ರಿಗೆ ಆಗೋಲ್ಲ. ಸೀರೆಗಳ ಬಗ್ಗೆ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಆ ಡೀಟೇಲ್ಸ್ ಸೀರೆಗಳು ಯಾವ ಯಾವ್ದು ಏನು ಅಂತ ಕೇಳಿ ಆ, ತಿಳ್ಕೊಳ್ಳೋಣ. ಇವ್ರ ಹತ್ರ ರೇಷ್ಮೆ ಸೀರೆ ಯಾವ್ದಿದೆ ಅಂತ ಫಸ್ಟ್ ನಾನು ತೋರಿಸ್ಬಿಡ್ತೀನಿ ನೋಡಿ. ಆ, ಇಕ್ಕತ್ತಲ್ಲಿ ಇವ್ರ ಹತ್ರ ಕಲರ್ಸ್ ಯಾವ್ಯಾವ ಪ್ಯಾಟರ್ನ್ ಇದೆ ಅಂತ ತೋರಿಸ್ತೀನಿ ನಿಮಗೆ. ಇಕ್ಕತ್ತಲ್ಲಿ ನೋಡಿ, ಈ ಥರ ಇಕ್ಕತ್ ಸೀರೆಗಳಲ್ಲಿ ಇವ್ರ ಹತ್ರ ಈ ಪ್ಯಾಟರ್ನ್ ಇದೆ. ನಮ್ಮಲ್ಲಿ ಕೂಡ ನೋಡಿರ್ತೀರಿ, ಸೇಮ್ ಅದೇ ಸೀರೆಗಳೇ ಇಲ್ಲಿ ಕೂಡ ನೀವು ನೋಡ್ಬೋದು. ಬಟ್ ಕಲರ್ ಸ್ವಲ್ಪ ಇದ್ರೂ ನೋಡಿ, ಎಲ್ಲ ಬೆಸ್ಟ್ ಕಲರ್ಸ್ ಎಲ್ಲ ತೊಗೊಂಡು ಇಟ್ಕೊಂಡಿರ್ತಾರೆ. ಸ್ವಲ್ಪ ಜಾಸ್ತಿ ನೋಡ್ಬೋದು ಅಷ್ಟೇ ನಮ್ಮ ಅಂಗಡಿಯಲ್ಲಿ. ಇಲ್ಲಿ ಬಂದಾಗ ನಿಮಗೆ ಕಲರ್ ಚಾಯ್ಸಲ್ಲಿ ನಿಮಗೆ ಸ್ವಲ್ಪ ಇದ್ರೂ ಕೂಡ ಒಳ್ಳೆ ಕಲರ್ಸ್ ಎಲ್ಲ ಇಟ್ಟಿರ್ತಾರೆ. ತುಮಕೂರಲ್ಲಿ ಬರೋರು ಯಾರಾದರೂ ಒಂದು ಎರಡು ಸೀರೆ ತೊಗೊಳ್ಳೋರಿದ್ರೆ ಖಂಡಿತ ನೀವು ಮಂಗಳಾ ಸಿಲ್ಕ್ಸ್ಗೆ ಭೇಟಿ ಕೊಡಿ. ಭಾಳ ಒಳ್ಳೆ ಕ್ವಾಲಿಟಿ ನೋಡಿ. ನಮ್ಮ ನಮ್ಮ ಹತ್ರ ಏನು ನೋಡಿದಿರೋ ಸೀರೆನ ಅದೇ ಸೀರೆನೇ ನಿಮಗೆ ಇಲ್ಲಿ ಸಿಗುತ್ತೆ. ಖಂಡಿತ ನೀವು ಈ ವಿಡಿಯೋನ ತೊಗೊಂಬನ್ನಿ. ನಮ್ಮಲ್ಲಿ ಏನು ರೇಟ್ ಇದೆಯೋ ಅದೇ ರೇಟಲ್ಲೇ ಕೊಡೋಕೆ ಕೊಡ್ಸೋಕೆ ನಾನು ಕೂಡ ಹೇಳ್ತೀನಿ ಅವ್ರಿಗೆ. ಖಂಡಿತ ಅದೇ ರೇಟ್ ಅದೇ ಬೆಲೆಯಲ್ಲೇ ನಿಮಗೆ ಸೀರೆನ ಇಲ್ಲಿ ಇಲ್ಲಿ ಸಿಗು ಸಿಗುತ್ತೆ ನಿಮಗೆ. ಇದು ಇಕ್ಕತ್ತಲ್ಲಿರೋದು. ನೆಕ್ಸ್ಟ್ ಯಾವುದಿದೆ ಅಂತಲೂ ಅದನ್ನು ನೋಡ್ಬಿಡೋಣ. ನೋಡಿ, ಇದು ಕೂಡ ಅಷ್ಟೇ ನಮ್ಮ ಅಂಗಡಿಯಲ್ಲಿ ನೋಡಿರ್ತೀರಿ ನೀವು. ಹೆಚ್ಚು ಕಮ್ಮಿ ರೇಷ್ಮೆದ್ರಲ್ಲಿ ನೀವು ನಮ್ಮಲ್ಲಿ ಏನು ನೋಡಿರ್ತೀರೋ ಅದೇ ಥರದ ಸೀರೆಗಳೇ ಇರುತ್ತೆ. ಆ, ಬೆಸ್ಟ್ ಕ್ವಾಲಿಟಿ ಸೀರೆನ ನಾವು ಯಾವ ಥರ ನಮ್ಮಲ್ಲಿ ಏನು ತಯಾರಾಗುತ್ತೋ ನೈಕಾರ ಹತ್ರನೇ ಖರೀದಿ ಮಾಡಿ ತೊಗೊಂಬರೋದ್ರಿಂದ ಇವರು ಸೀರೆಗಳ್ನ ಎಲ್ಲ ಸೀರೆಗಳು ಕೂಡ ಸೇಮ್ ಅದೇ ಸೀರೆನೇ ಸಿಗುತ್ತೆ. ಇಲ್ಲಿಂದ ತುಮಕೂರಿಂದ ನೀವು ಮತ್ತೆ ಬೇರೆ ಕಡೆ ಹೋಗಿ ತೊಗೊಳ್ಳೋಂಥ ನೆಸಿಟಿನೂ ಇಲ್ಲ. ಯಾರಾದರೂ ತುಮಕೂರಿಂದ ನೀವು ಬೆಂಗಳೂರು ಮಂಚಿ ಸಿಲ್ಕ್ಸ್ಗೆ ಬರಬೇಕು ಅಂದ್ಕೊಂಡ್ರೆ ಅಲ್ಲಿವರೆಗೂ ಬರೋದು ಬೇಡ. ನೋಡಿ, ಈ ಥರ ಸೀರೆಗಳಲ್ಲಿ ನಿಮಗೆ ಈ ಸೀರೆನೂ ಇದೆ. ನೀವೆಲ್ಲ ಬಂದು ಕೇಳಿದರೆ ಖಂಡಿತ ಇವ್ರ ಕಲರ್ಸ್ ಕೂಡ ನಿಮಗೆ ತರಿಸಿ ಕೊಡ್ತಾರೆ ನಿಮಗೆ ಬೇಕಂದರೆ ನೀವು ತೊಗೊಂಡ್ರೆ. ನೋಡಿ, ಇದನ್ನು ಕೂಡ ಅಷ್ಟೇ ನೀವು ಎಷ್ಟು ಚೆನ್ನಾಗಿದೆ ಅಂತಂದರೆ ಸೀರೆ ಕ್ವಾಲಿಟಿ ನೋಡಿದ್ರೆ ಗೊತ್ತಾಗ್ತಾ ಇದೆ ಅನಿಸುತ್ತೆ ನಿಮಗೆ, ತುಂಬಾ ಚೆನ್ನಾಗಿದೆ. ಈ ಥರ ಎಲ್ಲ ವೆರೈಟೀಸ್ನಲ್ಲಿ ಕೂಡ ಕೆಲವು ಒಂದೊಂದೇ ತೋರಿಸ್ತಾ ಇದ್ದೀವಿ, ಯಾವ್ಯಾವ ಥರ ಇದೆ ಅಂತ ನಿಮಗೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ. ತುಂಬಾ ಒಳ್ಳೆ ಸೀರೆಗಳು ರೇಷ್ಮೆದಲ್ಲಿ ಬೆಸ್ಟ್ ಕಲರ್ಸ್ನೆಲ್ಲನೂ ಮಂಗಳ ಸಿಲ್ಕ್ಸಲ್ಲಿ ನೀವು ನೋಡ್ಬೋದು. ಈ ಥರ ಸೀರೆಗಳನ್ನ ಇವರು ಇವ್ರ ಹತ್ರ ಇನ್ನೂ ಫ್ಯಾನ್ಸಿ ಸೀರೆಗಳಲ್ಲಿ ಇವ್ರ ಹತ್ರ ಯಾವ ಥರ ಡಿಸೈನ್ ಇದೆ ಅಂತ ಕೂಡ ತೋರಿಸ್ತೀನಿ ನಾನು. ಫ್ಯಾನ್ಸಿಯಲ್ಲಿ ತುಂಬಾ ವೆರೈಟೀಸ್ ಇದೆ. ಟೆಂಪಲ್ ನೋಡಿ ಎಷ್ಟು ಚೆನ್ನಾಗಿದೆ ಟೆಂಪಲ್ ಇದು. ಫ್ಯಾನ್ಸಿ ಸೀರೆಗಳು ಕೂಡ ತುಂಬಾ ಇದೆ ಇವ್ರ ಹತ್ರ. ಆ ಸೀರೆಗಳು ಕೂಡ ನಾನು ಯಾವ್ಯಾವ್ದಿದೆ ಅಂತ ಶಾಂಪಲ್ಸ್ನ ತೋರಿಸ್ತಾ ಹೋಗ್ತೀನಿ ನಾನು ನಿಮಗೆ. ಬಾರ್ಡ್ರ್ ಇಕ್ಕತ್ತಲ್ಲಿ ಸೀರೆ ಅಲ್ಲ, ಬಾಡಿ ಇಕ್ಕತ್ತಿದೆ, ಬಾರ್ಡ್ರಲ್ಲಿ ನಿಮಗೆ ಬುಟಾಸ್ ಥರ ಬಂದಿದೆ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಸೀರೆ. ನೋಡಿ, ರೇಷ್ಮೆದ್ರಲ್ಲಿ ಇನ್ನೂ ಭಾಳನೇ ಇದೆ ಇಲ್ಲಿ, ಬ್ರೊಕೆಟ್ಸ್ ಎಲ್ಲ ಇದೆ. ಇವ್ರದ್ದು ಕಡಿಮೆ ರೇಟಿನ ಸೀರೆ ಭಾಳ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಅದೇ ತೋರಿಸ್ಬಿಡ್ತೀನಿ. ರೇಷ್ಮೆದ್ರಲ್ಲಿ ನಿಮಗೆ ಮೈಸೂರು ಸಿಲ್ಕಲ್ಲೂ ಕೂಡ ಕೆಲವು ಇದೆ, ಅವು ಕೂಡ ನಿಮ್ಗೆ ನಿಮಗೆ ತೋರಿಸುವಂಥ ಕೆಲಸ ಮಾಡ್ತೀನಿ. ನೋಡಿ, ಮೈಸೂರು ಸಿಲ್ಕಲ್ಲಿ ಎಷ್ಟೊಂದಿದೆ ಇವ್ರ ಹತ್ರ ಅಂದರೆ ಬಹಳ ಸೀರೆ ಇದೆ. ನಮ್ಮಲ್ಲಿ ಕೂಡ ನೋಡಲ್ಲ ನೀವು ಮೈಸೂರು ಸಿಲ್ಕಲ್ಲಿ ಇಷ್ಟೊಂದು ಸೀರೆ, ನಮ್ಮಲ್ಲೂ ಇದೆ. ನಾನು ಯಾವತ್ತೂ ಮೈಸೂರು ಸಿಲ್ಕ್ದು ವೀಡಿಯೋನ ಮಾಡಿಲ್ಲ, ಆದರೆ ಇವ್ರ ಹತ್ರ ನೋಡಿ ಎಷ್ಟೊಂದು ಕಲೆಕ್ಷನ್ಸ್ ಇದೆ ಮೈಸೂರು ಸಿಲ್ಕಲ್ಲಿ. ನೋಡಿ, ಪ್ಯೂರ್ ಕ್ರೇಪಲ್ಲಿ ಇದು ತುಂಬಾ ಚೆನ್ನಾಗಿದೆ. Mostly hundred gram hundred twenty gram ಇರ್ಬೇಕು ಅಂದ್ಕೊಳ್ತೀನಿ ನಾನು ಈ ಸೀರೆಗಳು. ತುಂಬ ವೇಟ್ ಕೂಡ ತುಂಬಾ ಇದೆ. ಈ ಥರ ಇವ್ರ ಹತ್ರ ನೋಡಿ, ಇದರಲ್ಲಿ ಈಗ ತೋರಿಸಿರೋ ಸೀರೆಗಳಲ್ಲಿ ಕಲರ್ಸ್ ನೋಡಿ ಎಷ್ಟೊಂದು ಕಲರ್ಸ್ ಇದೆ. ಈ ಥರ ಆಫ್ ಆ್ಯಂಡ್ ಆಫಲ್ಲೂ ಇದೆ ಇವ್ರ ಹತ್ರ. ಇದು ಕೂಡ ನೋಡ್ಬೋದು ನೀವು. ನೋಡಿ, ಸ್ಮಾಲ್ ಬಾರ್ಡ್ರಲ್ಲಿ ತುಂಬ ಇದೆ ಮೈಸೂರು ಸಿಲ್ಕಲ್ಲಿ ಇವ್ರ ಹತ್ರ. ನೋಡಿ, ಇದು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಈ ಸೀರೆ. ಈ ಥರದಲ್ಲಿ ಇವ್ರ ಹತ್ರ ಮೈಸೂರು ಸಿಲ್ಕಲ್ಲಿ ಒಳ್ಳೆ ಆಪ್ಷನ್ ಇದೆ ನಿಮಗೆ. ಇವ್ರ ಹತ್ರ ಭಾಳ ಸೀರೆ ನೋಡ್ಬೋದು ಮೈಸೂರು ಸಿಲ್ಕಲ್ಲಿ ಇವ್ರ ಹತ್ರ. ಯಾರಾದರೂ ನೀವು ಆನ್ಲೈನ್ ತೊಗೋಬೇಕಂದ್ರೂ ಕೂಡ ಇವ್ರ ನಂಬರು ಈಗ ಚ ವಿಡಿಯೋ ನೋಡ್ಬೇಕಾದ್ರೆ ಬರ್ತಾ ಇರುತ್ತೆ, ಅವ್ರಿಗೆ ಫೋನ್ ಮಾಡಿ ನೀವು ಆನ್ಲೈನ್ ಕೂಡ ಬುಕ್ ಮಾಡ್ಕೋಬೋದು. ನೋಡಿ, ಇಷ್ಟೊಂದು ಸೀರೆ ಇದೆ ಇಲ್ಲಿ. ಮೈಸೂರು ಸಿಲ್ಕ್ ಸೀರೆ ಕಾಣ್ತಾ ಇದೆ ಅಂದ್ಕೊಳ್ತೀನಿ ಅವ್ರ ಹತ್ರ. ಅಷ್ಟೊಂದು ವೆರೈಟೀಸ್ ಇದೆ, ಭಾಳ ಸೀರೆನೇ ಇದೆ. ನೋಡಿ, ಈ ಥರ ಸೀರೆಗಳು ಇವ್ರ ಹತ್ರ ತುಂಬ ಇದೆ. ಈಗ ಬೇರೆ ಇನ್ನೊಂದು ಇವ್ರ ಹತ್ರ ಪ್ಯೂರ್ ಜಾರ್ಜೆಟ್ ಕೂಡ ಸಿಗುತ್ತೆ, ಅದು ಕೂಡ ತೋರಿಸ್ತೀನಿ ನಾನು. ಪ್ಯೂರ್ ಜಾರ್ಜೆಟ್ ಕೂಡ ಯಾವ ಥರ ಇದೆ ಅಂತ ತೋರಿಸ್ತೀನಿ. ನೋಡಿ, ಇದು ಕೂಡ ಅಷ್ಟೇ ಕಲರ್ ಕಾಂಬಿನೇಷನ್ ಆಗಲಿ ಎಷ್ಟೊಂದು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ಸೀರೆ ಮಾತ್ರ ಇದು.
ನೋಡಿ, ಈಗ ತೋರಿಸ್ತಾ ಇರೋದು ಇವರು ಪ್ಯೂರ್ ಜಾರ್ಜೆಟ್ ಅಂತ ಇದು.
ಮೇಡಮ್
ನನಗೆ ಇದ್ರ ಬಗ್ಗೆ ಅಷ್ಟೊಂದು ನಾಲೆಡ್ಜ್ ಇಲ್ಲ, ಅವರೇ ಹೇಳ್ತಾರೆ ಈ ಸೀರೆಗಳ ಬಗ್ಗೆ. ಗಿರಿ, ಸೀರೆ ಬಗ್ಗೆ ನೀನೇ ಹೇಳ್ಗಿರಿ.
ಇದು ಪ್ಯೂರ್ ಜಾರ್ಜೆಟ್ ಅಂತ, ಇದು ಶಿಫಾನ್ ಜಾರ್ಜೆಟ್ ಅಂತಾರೆ ನೋಡಿ, ಈ ತರ ಬರುತ್ತೆ.
ಇದೆಲ್ಲ ರೇಟ್ ಎಷ್ಟಿರುತ್ತೆ ಗಿರಿ?
ಇವೆಲ್ಲ ಲೆವೆನ್ ತೌಸಂಡ್ ಆ ರೇಂಜಲ್ಲಿ ಬರುತ್ತೆ. ಇದರಲ್ಲಿ ನಿಮಗೆ ಎರಡು ಸಾವಿರ ರೂಪಾಯಿಂದನೂ ಬರುತ್ತೆ. ಇದು ಪ್ಯೂರು ಆಗಿರೋದ್ರಿಂದ ಇದು ನಿಮಗೆ ಹನ್ನೊಂದು ಸಾವಿರ ಮೇಲೆ ಬರುತ್ತೆ.
ಓಕೆ ಓಕೆ ಇವರು ನಿಮ್ಮ ಕಸ್ಟಮರ್ ಆಗಿರಿ ಇವರು?
ಹೌದು, ನಮ್ಮ ಕಸ್ಟಮರು.
ಮೇಡಮ್ ಹೇಳಿ, ಇವ್ರು ಇವರು ಇವ್ರ ಅಂಗಡಿಗೆ ಭಾಳ ಸರಿ ಬಂದಿದ್ದೀರಾ ನೀವು?
ತುಂಬ ಸಲ ಬಂದಿದ್ದೀವಿ, ಸುಮಾರು ವರ್ಷದಿಂದ ತಗೋತಿದ್ದೀವಿ ಇಲ್ಲೆಲ್ಲ.
ಹೇಳಿ ಮೇಡಮ್, ಇವ್ರ ಅಂಗಡಿಯಲ್ಲಿ ಸೀರೆ ಯಾವ?
ನಮ್ಮ ಫ್ರೆಂಡ್ಸು ಎಲ್ಲ ತಗೋತಾರೆ, ಅಕ್ಕಪಕ್ಕ ಇರೋರೆಲ್ಲ ಬರ್ತಾರೆ, ತೊಗೊಂಡೋಗ್ತಾರೆ.
ಓಕೆ ಓಕೆ
ನಾವು ಹಬ್ಬಕ್ಕೆ ತೊಗೊಂಡಿದ್ವಿ, ಮಂಗಳಗೌರಿಗೆ ತೊಗೊಂಡಿದ್ದೀವಿ, ಮಗಳಿಗೆ ಕೊಡ್ಸಿದ್ದೀವಿ.
ಓಕೆ
ಹಬ್ಬಕ್ಕೆ ಹಬ್ಬಗಳಿಗೆ ಎಲ್ಲ ಬರ್ತೀವಿ. ತುಂಬ ಚೆನ್ನಾಗಿದೆ, ನೈಸ್ ಸ್ಯಾರಿ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿದೆ.
ಓಕೆ ಕಸ್ಟಮರ್ ನೋಡಿ ಹೆಂಗ ನಮ್ಮ ಅದೃಷ್ಟ, ವಿಡಿಯೋ ಮಾಡ್ಬೇಕಾದ್ರೆ ಕಸ್ಟಮರ್ ಬೇರೆ ಬಂದರು, ಅವರು ಹೇಳ್ತಾ ಇದ್ದಾರೆ ಇವ್ರ ಹತ್ರ ತುಂಬ ಸೀರೆಗಳು ತೊಗೊಂಡಿದ್ದೀನಿ ಅಂತ. ಈಗ ನೋಡ್ತಿರೋದೆಲ್ಲ ಪ್ಯೂರ್ ಜಾರ್ಜೆಟ್ ಅಂತ ಇದು. ನನಗೆ ಅಷ್ಟೊಂದು ಗೊತ್ತಾಗಲ್ಲ ಈ ಸೀರೆಗಳ ಬಗ್ಗೆ, ಆದರೆ ನಮ್ಮ ಗಿರಿ ಹೇಳ್ತಾ ಇದ್ದಾರೆ ಇದರಲ್ಲಿ ಕಡಿಮೆದು ಇದೆ ಅಂತೆ ಅವ್ರ ಹತ್ರ. ಇದೆಲ್ಲ ಹೆಚ್ಚು ಕಮ್ಮಿ ಹತ್ತು ಸಾವಿರ ಮೇಲೆ ಇದೆ ಅಂತೆ ಸೀರೆ ಬೆಲೆ. ಈ ಥರ ತೊಗೊಳ್ಳೋರ್ಗೂ ಇರುತ್ತೆ ಇರುತ್ತೆ ಈ ಥರ ಕೂಡ.
ಇದು ಸಾವಿರದ ಏಳ್ನೂರು ರೂಪಾಯಿ ರೇಂಜಲ್ಲಿ ಬರುತ್ತೆ.
ನೋಡಿ, ಅಲ್ಲಿರೋದೆಲ್ಲ ಹತ್ತು ಸಾವಿರ ಮೇಲೆ ಇದೆ ಅಂತೆ. ಇದೆಲ್ಲ ಸಾವಿರದ ಏಳ್ನೂರು ರೂಪಾಯಿ ಏನೋ ಆಗುತ್ತಂತೆ ಈ ಇದು. ಇದು ಕೂಡ ಜಾರ್ಜೆಟೆ. ಈ ಥರ ಕಲೆಕ್ಷನ್ಸು ಇವ್ರ ಹತ್ರ ತುಂಬಾ ವೆರೈಟೀಸ್ ಇದೆ ಕಡಿಮೆನಲ್ಲಿ ಕೂಡ. ಮತ್ತು ನೋಡಿ, ಇಲ್ಲೂ ಕೂಡ ಅಷ್ಟೇ, ಈ ಥರ ಇದು ಕೂಡ ಕಡಿಮೆದೇ ಇರಬೇಕು. ಈ ಥರ ತುಂಬ ವೆರೈಟೀಸ್ ಇದೆ. ಇದ್ರದ್ದು ಹೆಸರು ನೀನೇ ಹೇಳ್ತಾ ಹೋಗಿರಿ.
ಇದು ಜಾರ್ಜೆಟ್, ಇದನ್ನು ಜಾರ್ಜೆಟ್ ಬರುತ್ತೆ.
ಓಕೆ, ಇದೆಷ್ಟಾಗುತ್ತೆ ಗಿರಿ ಬೆಲೆ?
ಇದು ನಿಮಗೆ ಮೂರು ಸಾವಿರದ ಒಂಬೈನೂರು ರೇಂಜಲ್ಲಿ ಬರುತ್ತೆ.
ಓಕೆ ಓಕೆ
ಕಲರ್ಸ್ ಎಲ್ಲ ತುಂಬ ಸಿಗುತ್ತೆ ನಿಮಗೆ.
ಇದರಲ್ಲೆಲ್ಲ ಕಲರ್ಸ್ ಎಲ್ಲ ಆಪ್ಷನ್ ತುಂಬ ಇರುತ್ತಾ?
ಹೌದು ಸಿಗುತ್ತೆ, ಹೌದು. ಇದು ಬ್ಲೌಸ್ ಬರುತ್ತೆ.
ಓಕೆ, ಈ ಥರ ನನಗಿದು ಎಕ್ಸ್ಪ್ಲೇನ್ ಮಾಡೋಕೆ ಆಗ್ತಾ ಇಲ್ಲ ಸೀರೆಗಳ ಬಗ್ಗೆ, ಅವರೇ ಹೇಳ್ತಾ ಇದ್ದಾರೆ. ಖಂಡಿತ ಈ ಥರ ಸೀರೆಗಳು ನಿಮಗೆ ನೋಡಿ ಈ ಥರದಲ್ಲಿ ಬೇಕು ಅಂದರೆ ನೀವು ತುಮಕೂರಲ್ಲಿ ಮಂಗಳ ಸಿಲ್ಕ್ಸ್ಗೆ ಭೇಟಿ ನೀಡಿ. ನೋಡಿ, ಇವ್ರ ಹತ್ರ ಯಾವ್ಯಾವ ವೆರೈಟಿ ಸಿಗುತ್ತೆ ಅಂತೇಳಿ ಎಲ್ಲ ಸೀರೆಗಳನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಬಟ್ ವಿಡಿಯೋದಲ್ಲಿ ಎಲ್ಲವೂ ಓಪನ್ ಮಾಡಿ ತೋರ್ಸೋಕ್ಕಾಗುತ್ತಾ ಇಲ್ಲ. ಇವ್ರ ಹತ್ರ ಸಾವಿರಾರು ಸೀರೆ ಇದೆ ಕಡಿಮೆ ರೇಟಿಂದು, ಹಾಗಾಗಿ ಒಂದೊಂದು ಪ್ಯಾಟ್ರನಲ್ಲಿ ತೋರಿಸ್ತೀನಿ. ನೋಡಿ, ಇದೆಷ್ಟು ಇದೆಷ್ಟಿದೆ ಬೆಲೆ ಬೆಲೆ ಇದು?
ಸಾವಿರದ ಎಂಟುನೂರು ಆಗುತ್ತೆ ಇದು.
ನೋಡಿ, ಸಾವಿರದ ಎಂಟುನೂರು ಆಗುತ್ತಂತೆ. ಇದು
ಇದು ಮೈಸೂರು ಸಿಲ್ಕ್ ಕ್ರೇಪ್ ತರಾನೇ ಬರುತ್ತೆ.
ಕ್ರೇಪಲ್ಲಿ, ಹಾಂ ಸೆಮಿ ಕ್ರೇಪಲ್ಲಿ ಬಂದಿರೋದು ಇದು.
ಇದು ಬ್ಲೌಸ್ ಈ ತರ ಬರುತ್ತೆ.
ನೋಡಿ, ಬ್ಲೌಸ್ ಈ ಥರ ಇದೆ ಅಂತ ಇದು
ಬೆಂಟೆಕ್ಸ್ ಡಿಸೈನ್ ಇದು.
ಚೆನ್ನಾಗಿದೆ. ಇದು ಕೂಡ ಅಷ್ಟೇ ನಿಮಗೆ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಈ ಥರದಲ್ಲೂ ಕಲರ್ ಆಪ್ಷನ್ ತುಂಬ ಇರುತ್ತೆ ಇವ್ರ ಹತ್ರ.
ಕಲರ್ಸ್ ಎಲ್ಲ ಸಿಗುತ್ತೆ
ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತೇಳಿ ಜಸ್ಟ್ ಒಂದೊಂದೇ ತೋರ್ಸೋಕೆ ಹೇಳಿದ್ದೀನಿ.
ನೋಡಿ. ಇದು ಇಕ್ಕತ್ತು ಇಕ್ಕತ್ತು
ನೋಡಿ, ಇಕ್ಕತ್ತಲ್ಲಿ ಇದು ಇದು ಕೂಡ ಇಕ್ಕತ್ತಲ್ಲಿ
ಇದು ಕಾಟನ್ ಬರುತ್ತೆ, ಕಾಟನ್ ಸಿಲ್ಕ್ ತರ.
ಇವ್ರದೆಲ್ಲ ನೋಡಿ, ಇದೆಲ್ಲ ಟೂ ತೌಸಂಡ್ ಫೋರ್ ಹಂಡ್ರೆಡ್ ಆ ರೇಂಜಲ್ಲಿದೆ. ಬಟ್ ಸ್ವಲ್ಪ ಡಿಸ್ಕೌಂಟ್ ಕೂಡ ಮಾಡಿ ಕೊಡ್ತಾರೆ ಇವರು ನಿಮಗೆ. ಫಿಕ್ಸೆಡ್ ರೇಟ್ ಏನು ಇರೋ ಇರೋಲ್ಲ, ಸ್ವಲ್ಪ ಮಟ್ಟಿನ ಡಿಸ್ಕೌಂಟ್ ಇದೆಯಲ್ಲ ರೀ?
ಹಾ, ಡಿಸ್ಕೌಂಟ್ ಇರುತ್ತೆ.
ಹಾಂ, ಸ್ವಲ್ಪ ಡಿಸ್ಕೌಂಟ್ ಇರುತ್ತೆ ಇಲ್ಲಿ, ಫಿಕ್ಸೆಡ್ ರೇಟ್ ಏನು ಇರೋಲ್ಲ. ನೋಡಿ, ಇದು ಕೂಡ ಅಷ್ಟೇ. ನೋಡಿ, ಅದು ಬ್ಲಾಕ್ ಏನು ಸೀರೆಗಿರಿ ಇದು?
ಕ್ರಶ್ ಜಾರ್ಜೆಟ್ ಅಂತಾರೆ ಇದಕ್ಕೆ.
ಇದು ಕ್ರಶ್ ಜಾರ್ಜೆಟ್ಟು. ಇದ್ರ ಬೆಲೆ ಕೂಡ ನಿಮಗೆ ಐದು ಸಾವಿರದ ಆರುನೂರು ರೂಪಾಯಿ ಇದೆ. ಸ್ವಲ್ಪ ಕಡಿಮೆ ಮಾಡಿ ಕೊಡ್ತಾರೆ ನಿಮಗೆ ಇವರು. ನೋಡಿ, ಈ ಥರ ಇದು ಕೂಡ ನೋಡಿ, ಇದು ಕೂಡ ಅಷ್ಟೇ. ಇದು ಇದೆ ಹಾಂ, ಇದೇನು ಕಾಸ್ಟ್ ಇದೆ ಗಿರಿ?
ಇದೆಲ್ಲ ಥ್ರೆಡ್ ವರ್ಕ್ ಸ್ಯಾರೀಸು. ಇಲ್ಲ ಎರಡೂವರೆ ಸಾವಿರ ಆ ರೇಂಜಲ್ಲಿ ಬರುತ್ತೆ.
ಹಾಂ, ಓಕೆ. ಇದರಲ್ಲೆಲ್ಲ ಕಲರ್ಸ್ ಆಪ್ಷನ್ ಇರುತ್ತೆ. ನೀವು ಏನು ನೋಡ್ತಾ ಇದ್ದೀರೋ, ಒಂದೊಂದು ಸೀರೆ ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ಎಲ್ಲದರಲ್ಲೂ ಕಲರ್ ಆಪ್ಷನ್ ನಿಮ್ಗೆ ಇರುತ್ತೆ, ತೋರಿಸ್ತಾರೆ. ಸಿಂಗಲ್ ಸಿಂಗಲ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಇವ್ರ ಅಂಗಡಿಯಲ್ಲಿ ರೇಷ್ಮೆ ಸೀರೆಕ್ಕಿಂತ ಫ್ಯಾನ್ಸಿ ಸೀರೆಗಳಲ್ಲಿ ನಿಮಗೆ ಭಾಳಷ್ಟು ಆಪ್ಷನ್ ಇದೆ, ಅಷ್ಟೊಂದು ಕಲೆಕ್ಷನ್ಸ್ ಕೂಡ ಇದೆ ಇವ್ರ ಹತ್ರ. ನೋಡ್ಬೋದು. ಫಸ್ಟ್ ಟೈಮ್ ನಾನು ಈ ಥರ ವಿಡಿಯೋ ಮಾಡ್ತಾ ಇರೋದು. ಏನಾದರೂ ನಾನು ತೋರಿಸೋದ್ರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಕ್ಷಮಿಸಿ. ಬಟ್ ಒಂದು ಸರಿ ನೀವು ಅಂಗಡಿಗೆ ಬಂದು ದಯವಿಟ್ಟು ನೋಡಿ ಒಂದ್ಸರಿ, ಭಾಳಷ್ಟಿದೆ. ನನಗೆ ಇದನ್ನು ನೀಟಾಗಿ ಕವರ್ ಮಾಡೋಕೆ ಆಗ್ತಾ ಇದೆಯಲ್ಲ ಗೊತ್ತಿಲ್ಲ. ಖಂಡಿತ ನೀವು ಬಂದಾಗ ಈ ಸೀರೆಗಳನ್ನೆಲ್ಲವನ್ನು ನೋಡ್ಬೋದು ನೀವು. ಇದೊಂದೇ ಈಗ ತೋರಿಸೋದೊಂದೇ ಅಲ್ಲ, ನೀವು ನೋಡಿ ಇಲ್ಲಿ ಕೂಡ ಅಷ್ಟೇ ಎಷ್ಟೊಂದಿದೆ. ಈ ಇದನ್ನೆಲ್ಲವನ್ನು ತೋರ್ಸೋದಕ್ಕೆ ತುಂಬಾ ದೊಡ್ಡ ವಿಡಿಯೋ ಆಗ್ಬಿಡ್ಬೋದು ಅನಿಸುತ್ತೆ. ನೋಡಿ, ಇದು ಕೂಡ ಅಷ್ಟೇ. ಎಷ್ಟಾಗುತ್ತೆ ರೀ ಈ ಸೀರೆ?
ಚಂದೇರಿ ಚಂದೇರಿ ಕಾಟನ್ ಅಂತ ಇದು.
ಚಂದೇರಿ ಕಾಟನ ಎಷ್ಟಾಗುತ್ತೆ ನೋಡಿ, three thousand seven hundred rupees ಇದೆ ಅಂತೆ ಚಂದೇರಿ ಕಾಟನು.
ಮೂರು ಸಾವಿರದ ಏಳ್ನೂರು ರೂಪಾಯಿ ರೇಂಜ್ ಇದು. ಬ್ಲೌಸ್
ಬಟ್ ಸ್ವಲ್ಪ ನಿಮಗೆ ಕಡಿಮೆ ಮಾಡಿ ಕೊಡ್ತಾರೆ ಅಂಗಡಿಗೆ ಬಂದಾಗ. ನಿಮಗೆ ಅವ್ರು ಸ್ವಲ್ಪ ಅವ್ರದ್ದು ಡಿಸ್ಕೌಂಟ್ ಇರುತ್ತೆ, ಡಿಸ್ಕೌಂಟ್ ಮಾಡಿ ಕೊಡ್ತಾರೆ ನಿಮಗೆ. ನೋಡಿ, ಇಲ್ಲಿ ಕೂಡ ಅಷ್ಟೇ. ಇದು ಕೂಡ ಏನೋ ಇದು ಇದು ಚಂದೇರಿ ಕಾಟನಾ?
ಎಲ್ಲ ಚಂದೇರಿ ಕಾಟನ್ ಇದು. ಹೌದು,
ಹಾಂ, ನೋಡಿ, ಇದು ಕೂಡ ಚಂದೇರಿ ಕಾಟನ್ ಅಂತೆ. ಒಂದು ಒಂದೊಂದು ಓಪನ್ ಮಾಡಿದ್ರೆ ಕಾಕ, ಭಾಳ ಚೆನ್ನಾಗಿದೆ ಇದು ಕೂಡ ಸೀರೆ. ರಿವರ್ಸ್ ಮಾಡಿಗಿರಿ. ನೋಡಿ, ಇದು ಕೂಡ ಅಷ್ಟೇ. ಈ ಥರ ಸೀರೆಗಳಲ್ಲಿ ಇವ್ರ ಹತ್ರ ಆಪ್ಷನ್ ನಿಮಗೆ ಬಹಳಷ್ಟು ಆಪ್ಷನ್ ಇರುತ್ತೆ. ಇವ್ರ ಹತ್ರ ನಿಮಗೆ ತುಂಬ ಆಪ್ಷನ್ ನೋಡ್ಬೋದು ನೀವು ಇಲ್ಲಿ. ಇದು ಕೂಡ ಅಷ್ಟೇ. ಇದು ಯಾವ ಸೀರೆಗಿರಿ?
ಜೂಟ್ ಜೂಟ್ ಸ್ಯಾರೀಸ್ ಅಂತ.
ನೋಡಿ, ಇದು ಯಾವುದು ಜೂಟ್ ಸ್ಯಾರೀಸು. ಇದರಲ್ಲೂ ಕೂಡ ಅಷ್ಟೇ ನಿಮಗೆ ಆಪ್ಷನ್ ಭಾಳ ಇರುತ್ತೆ. ನೀವು ಬಂದು ನೋಡಿದ್ರೆ ಇಲ್ಲಿ ತುಂಬಾ ಆಪ್ಷನ್ ಸಿಗುತ್ತೆ ನಿಮಗೆ.
ಪಾರ್ಟಿ ವೇರ್ ಆಗುತ್ತೆ ಇದು.
ಏನು ಗಿರಿ, ಇನ್ನೊಂದ್ಸರಿ ಹೇಳು.
ಪಾರ್ಟಿ ಪಾರ್ಟಿ ವೇರು ಮಾಡ್ಬೋದು ಈ ಸ್ಯಾರೀಸ್ ಎಲ್ಲ, ಗ್ರ್ಯಾಂಡ್ ಆಗಿರುತ್ತೆ.
ಈ ಸ್ಯಾರೀಸ್ನಾ? ಓಕೆ, ಹೇಳ್ಬೇಕು ಗಿರಿ, ಮತ್ತು ನಿನ್ನ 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 ಸೀರೆಗಳ ಬಗ್ಗೆ ನೀನು ಹೇಳಿದ್ರೆ ತಾನೇ ಗೊತ್ತಾಗೋದು. ಹಾಂ, ನನಗೆ ಈ ಸೀರೆಗಳ ಬಗ್ಗೆ ನಾ ಅಷ್ಟೊಂದು ಗೊತ್ತೂ ಆಗೋದಿಲ್ಲ. ಈ ಸೀರೆ ನೋಡಿ, ಈ ಸೀರೆ ಓಪನ್ ಮಾಡಿಗಿರಿ. ಇದು ಇದು ಯಾವ್ದು ಹೇಳೋದು?
ಟಿಶ್ಯೂ
ಹ್ಞೂ, ಇದು ನೋಡಿ, ಫ್ಯಾನ್ಸಿಯಲ್ಲಿ ಟಿಶ್ಯೂ ಅಂತೆ. ತ ಓಕೆ, ತುಂಬಾ ಚೆನ್ನಾಗಿದೆ ಈ ಬಟ್ಟೆ ಕೂಡ ಅಷ್ಟೇ.
ಆರ್ಗೆನ್ಸಾ ಟೈಪಲ್ಲಿ ಬರುತ್ತೆ,
ನನಗೆ ಕೂಡ ನನಗೆ ತುಂಬಾ ಇಷ್ಟ ಆಯಿತು, ಅಷ್ಟೊಂದು ಚೆನ್ನಾಗಿದೆ ಬಟ್ಟೆ ಇದು. ನೋಡಿ, ಬ್ಲೌಸ್ ಕೂಡ ಇದರಲ್ಲಿ ಬ್ರೊಕೆಟ್ ಬಂದಿದೆ ಬ್ಲೌಸು.
ಕಾಂಟ್ರಾಸ್ಟ್.
ಹಾಂ, ಕಾಂಟ್ರಾಸ್ಟ್ ಬ್ರೊಕೆಟ್ ಬಂದಿದೆ ನೋಡಿ. ಇನ್ನೂ ಕೂಡ ಅಷ್ಟೇ, ಅದ್ರಲ್ಲಿ ಕಲರ್ಸ್ ಇದು. ಇಲ್ಲಿ ಇದು ಯಾವ ಸೀರೆಗಿರಿ?
ಇದು ಮಿನಿ ಮೈಸೂರು ಸಿಲ್ಕ್ ಅಂತ ಇದು.
ಹಾಂ, ಇದು ಕೂಡ ಅಷ್ಟೇ ಸೆಮಿ ಮೈಸೂರು ಸಿಲ್ಕಲ್ಲಿ ಕ್ರೇಪಲ್ಲಿ ಸೀರೆ. ಎಷ್ಟಾಗುತ್ತೆ ಕಾಸ್ಟ್ ಇದು?
ಫೈವ್ ತೌ ಫೈವ್ ತೌಸಂಡ್ ರೇಂಜಲ್ಲಿ ಬರುತ್ತೆ.
ಇದು ಫೈವ್ ತೌಸಂಡ್ ರೇಂಜಲ್ಲಿ ಬರುತ್ತೆ ಅಂತ ಇದು. ಇದರಲ್ಲಿ ಕಲರ್ಸ್ ಅಷ್ಟೇ, ಇದರಲ್ಲಿ ಕಲರ್ಸ್ ಆಪ್ಷನ್ನು ನಿಮಗೆ ಇದರಲ್ಲಿ ಕೂಡ ಅಷ್ಟೇ ತುಂಬ ಕಲರ್ಸ್ ಆಪ್ಷನ್ ಇದೆ ನೋಡಿ. ಇನ್ನೂ ಕಡಿಮೆ ಇದೆ ಇವ್ರ ಹತ್ರ. ನನಗೆ ಗೊತ್ತಿದ್ದಂಗೆ ತ್ರೀ ಹಂಡ್ರೆಡ್ ರುಪೀಸ್ ಕೂಡ ಇರ್ಬೇಕು ಅನ್ಸ್ಕೊಳ್ತೀನಿ ಇವ್ರ ಹತ್ರ. ನೀವು ಗಿಫ್ಟ್ ಕೊಡೋ ಐಟಮ್ ಸೀರೆಗಳು ಎಷ್ಟೊಂದಿದೆ ಅಂದರೆ ಇವ್ರ ಹತ್ರ. ನೋಡಿ, ಇದೆಲ್ಲ ಅಷ್ಟೇ. ಇದು ಇದೇನು ಸೀರೆಗಿರಿ?
ಇದು ಭಾಗಲ್ಪುರಿ ಕಾಟನ್ ಅಂತ, ಭಾಗಲ್ಪುರಿ ಕಾಟನ್ ಅಂತ ಸಾವಿರದ ಎಂಟುನೂರು ರೂಪಾಯಿ ರೇಂಜಲ್ಲಿ ಬರುತ್ತೆ.
ಹಾಂ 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 ಓಕೆ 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 ನೋಡಿ, ಇದು ಕೂಡ ಅಷ್ಟೇ.
ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ತುಂಬ ಇದೆ.
ಇದರಲ್ಲೂ ಅಷ್ಟೇ ನೋಡಿ, ಕಲರ್ಸ್ ಆಪ್ಷನ್ ತುಂಬ ಇದೆ. ಸಾವಿರದ ಎಂಟುನೂರು ರೂಪಾಯಿ ರೇಂಜಲ್ಲಿ ಆಗುತ್ತಂತೆ. ಭಾಳನೇ ಕಲರ್ಸ್ ಆಪ್ಷನ್ ಇದೆ ಇದರಲ್ಲೂ ಕೂಡ. ಇನ್ನೂ ತುಂಬ ವೆರೈಟೀಸ್ ಇದೆ ನೋಡಿ. ಕಾಟನ್ನಲ್ಲಿ ಕೂಡ ಇವ್ರ ಹತ್ರ ಆಪ್ಷನ್ ಇದೆ. ಮತ್ತು
ಇಳಕಲ್ ಸ್ಯಾರೀಸ್ ಎಲ್ಲ, ಇಳಕಲ್ ಸ್ಯಾರೀಸು
ನೋಡಿ, ಇಳ್ಕಲ್ಲಲ್ಲಿ ಕಾಟನ್ನಲ್ಲಿ ಕೂಡ ಸ್ವಲ್ಪ ಸೀರೆಗಳಿದೆ ಇವ್ರ ಹತ್ರ. ಅದನ್ನು ಕೂಡ ನೀವು ನೋಡ್ಬೋದು ಇಲ್ಲಿ.
ಡಿಸೈನ್ಗಳು
ಬೇರೆ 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 ಡಿಸೈನ್ಸ್ ಎಲ್ಲ ಇದೆ ಅದರಲ್ಲಿ, ಈ ಅದು ಕಾಟನ್ ಆಪ್ಷನಲ್ಲಿ.
ಇಳಕಲ್ ಕಾಟನ್ ನಮ್ಮ ಕರ್ನಾಟಕದ ಫೇಮಸ್ ಸಿಲ್ಕ್.
ಹ್ಞೂ
ಇದು ಇಳ್ಕಲ್ಲಲ್ಲೇ ಲೆಹೆಂಗಾ ಬರುತ್ತೆ. ಇದು ರೆಡಿ ಇರುತ್ತೆ, ಸೆಮಿ ಸ್ಟಿಚ್.
ಓಕೆ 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 ನೋಡಿ, ಇದೆಲ್ಲ ರೆಡಿ ಇದೆ ಅಂತೆ. ಇದ್ರಲ್ಲಿ ಕಲರ್ಸ್ ಆಪ್ಷನ್ ಕೂಡ ನಿಮಗೆ ಲೆಹಂಗಾದಲ್ಲಿ ಕಲರ್ಸ್ ಆಪ್ಷನ್ ತುಂಬಾ ಇದೆ ಇವ್ರ ಹತ್ರ.
ತುಂಬಾ
ಇನ್ನೊಂದೆರಡು ಹಾಕೋದು
ನೋಡಿ, ಈ ಥರ ಇವ್ರ ಹತ್ರ ನೋಡಿ, ಇಲ್ಲಿ ಇಲ್ಲಿ ಕೂಡ ಅಷ್ಟೇ, ನೀವು ಯಾವ್ದಾದ್ರು ಗಿಫ್ಟ್ ಕೊಡೋ ಐಟಮ್ ಇದ್ರೆ ಕೂಡ ತೌಸಂಡ್ ಒಳಗಡೆ ಇರ್ಬೋದು ಅಂದ್ಕೊಳ್ತೀನಿ. ಸಾವಿರದ ನೂರ ಐವತ್ತು ರೂಪಾಯಿ ಇದೆ. ಸ್ವಲ್ಪ ಕಡಿಮೆ ಮಾಡಿ ಕೂಡ ಕೊಡ್ತಾರೆ. ಮತ್ತು ಅದೆಲ್ಲನೂ ಇದೆ. ಮತ್ತು ನೋಡಿ, ಇಲ್ಲಿ ಸೆಮಿ ಸಿಲ್ಕಲ್ಲಿ ಇವ್ರ ಹತ್ರ ಬ್ರೊಕೆಟ್ಸ್ ಆಗಲಿ, ಬುಟ್ಟಾಸ್ ಆಗಲಿ, ಈ ಥರ ಸೀರೆ ತುಂಬ ಕಲೆಕ್ಷನ್ಸ್ ಇದೆ ಇವ್ರ ಹತ್ರ. ನೀವು ಬಂದರೆ ಭಾಳಷ್ಟು ಸೀರೆಗಳನ್ನ ನೋಡ್ಬೋದು ನೀವು.
ಯೂನಿಫಾರ್ಮ್ ಅಂತ
ಯೂನಿಫಾರ್ಮ್ ಸೀರೆಗಳಿದೆ ಇವ್ರ ಹತ್ರ. ಯೂನಿಫಾರ್ಮ್ ಬೇಕಾದ್ರೆ ನಿಮಗೆ ಸೀರೆಗಳು ಯೂನಿಫಾರ್ಮಲ್ಲಿ ತರ್ಸ್ ಬೇಕು ಅಂತಂದರೆ ಸ್ವಲ್ಪ ಟೈಮ್ ಕೊಟ್ಟರೆ ಒಂದು ಟೆನ್ ಡೇಸಲ್ಲಿ ಅದನ್ನು ಕೂಡ ತರಿಸ್ಕೊಡ್ತಾರೆ. ಇದೆಲ್ಲ ಇಲ್ಲಿ ಕೂಡ ನೋಡಿ, ಯಾವ ಫ್ಯಾನ್ಸಿ ಸೀರೆಗಳೆಲ್ಲ ತುಂಬ ಸೀರೆಗಳಿದೆ ಇವ್ರ ಹತ್ರ. ಇದಿಷ್ಟು ಅಲ್ಲದೆ ಒಳಗಡೆ ಕೂಡ ಇವರು ಸ್ಟಾಕ್ ಮಾಡಿದ್ದಾರೆ. ಸಿ ಅಂಗಡಿಯಲ್ಲಿ ಭಾಳಷ್ಟು ಸ್ಟಾಕ್ ಮಾಡಿದ್ದಾರೆ. ಇವ್ರ ಹತ್ರ ಸೀರೆಗಳು ಮಾತ್ರ ತುಂಬ ಕಲೆಕ್ಷನ್ಸ್ ಇದೆ. ಬನ್ನಿ ನೋಡಿ, ಇಲ್ಲಿ ಕೂಡ ಅಷ್ಟೇ ಇನ್ನೊಂದು ತೋರಿಸ್ತಾ ಇದ್ದಾರೆ ನಮ್ಮ ರೇಖಾಕ್ ಅವರು.
ಪಾರ್ಟಿ ವೇರ್ ಇದೆ,
ಇದು ಕೂಡ ಏನೋ
ಪಾರ್ಟಿ ವೇರ್ ಇದೆಲ್ಲ.
ಪಾರ್ಟಿ ವೇರ್ಗೆ ಬರುವಂಥದ್ದು, ತುಂಬ ಚೆನ್ನಾಗಿದೆ ಇದೆಲ್ಲ. ಈ ಥರದಲ್ಲಿ ಕೂಡ ಕಲರ್ ಸಿಗುತ್ತೆ ಇವ್ರ ಹತ್ರ. ನೋಡಿ, ಇಲ್ಲಿ ಇನ್ನೊಂದು ತೆಗೆದ್ರು, ಇದು ಕೂಡ ಚೆನ್ನಾಗಿದೆ.
ಹಾಂ, ಈಗ ಈಗ ತೋರಿಸ್ತಾ ಇರೋದು ನನ್ನ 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 ಮಕ್ಳಿಗೆ ನಾನು ತೊಗೊಂಡಿದ್ದೆ ಅನಿಸುತ್ತೆ. ಈ ಥರದಲ್ಲಿ ಎರಡು ಇವ್ರ ಅಂಗಡಿಯಲ್ಲೇ ತೊಗೊಂಡೋಗಿದ್ದೆ ನಾನು. ಇದು ಕೂಡ ಅಷ್ಟೇ ನೋಡಿ, ಎಷ್ಟೊಂದು ಚೆನ್ನಾಗಿದೆ ಅಂತಂದರೆ ಭಾಳ ಚೆನ್ನಾಗಿದೆ. ಈ ಥರ ಇವ್ ಇವ್ರ ಹತ್ರ ಇನ್ನೂ ಬಹಳ ಕಲೆಕ್ಷನ್ಸ್ ಇದೆ. ನನಗೆ ಈ ಥರ ಸೀರೆಗಳು ತೋರ್ಸೋಕೆ ಬರ್ತಿಲ್ಲ ಅನಿಸುತ್ತೆ. ಖಂಡಿತ ಬನ್ನಿ. ಇಲ್ಲೆಲ್ಲ ನೋಡಿ, ಇವ್ರ ಹತ್ರ ಸಿಗೋ ಡಿಸೈನ್ಸ್ ಎಲ್ಲ ಇಲ್ಲಿ ಮೇಲ್ಗಡೆ ಹಾಕಿದ್ದಾರೆ. ನೀವು ನೋಡ್ಬೋದು ಈ ಥರದಲ್ಲಿ ಸೀರೆಗಳು ಇವ್ರ ಹತ್ರ ಯಾವ್ಯಾವ್ದು ಇದೆ ಅನ್ನೋದು ಕೂಡ ನೀವು ಒಂದ್ಸರಿ ನೋಡ್ಬೋದು. ಖಂಡಿತ ಈಗ ಏನಾದರೂ ನಿಮಗೆ ಇನ್ನೂ ಚೆನ್ನಾಗಿ ತೋರಿಸ್ಬೇಕಿತ್ತು ಅಂತಂದರೆ ನನಗೆ ತಿಳಿಸಿ. ಖಂಡಿತ ಇನ್ನೊಂದು ವಿಡಿಯೋ ಬೇಕಾದ್ರೆ ಇವ್ರ ಅಂಗಡಿದು ಮಾಡಿ ನಾನು ಈ ಥರ ಸೀರೆಗಳೆಲ್ಲ ನಿಮಗೆ ತೋರಿಸ್ತೀನಿ. ಭಾಳಷ್ಟು ಸೀರೆಗಳು ಇವ್ರ ಹತ್ರ ಸಿಗುತ್ತೆ ನಿಮಗೆ. ರೇಖಾಕ, ಇವೆಲ್ಲ ಏನು ರೇಖಾಕ ಇದೆಲ್ಲ ಹೇಳಕ್ಕ, ಇದೆಲ್ಲ ಏನಂತ?
ಇದೆಲ್ಲ ನೋಡಿ ಒನ್ ಗ್ರಾಮ್ ಗೋಲ್ಡ್.
ಓಕೆ
ನಿಮಗೆ ಬಾಡಿಗೆಗೂ ಸಿಗುತ್ತೆ. ಎಲ್ಲ ಪಾರ್ಟಿಗೆಲ್ಲ ಇಲ್ಲೇ ಸೆಟ್ ಮಾಡಿ, ಸ್ಯಾರಿ ಜೊತೆಗೆ ಇಲ್ಲೇ ಸೆಟ್ ಮಾಡಿ ಕೊಟ್ಬಿಡ್ತೀವಿ.
ಓಕೆ ಹ್ಞೂ ಈ ಥರ ಎಲ್ಲ ಇವ್ರ ಹತ್ರ ಇದು ಕೂಡ ಸಿಗುತ್ತೆ.
ನೈನು.
ಮತ್ತೆ ನೋಡಿ, ನೀವು ಗಿಫ್ಟ್ ಬ್ಲೌಸ್ ಪೀಸಸ್ ಆದರೆ ಇವ್ರ ಹತ್ರ ನೂರಾರು ವೆರೈಟೀಸ್ ಇದೆ ಬ್ಲೌಸ್ ಪೀಸಸ್. ನೀವು ಯಾರಾದರೂ ಗಿಫ್ಟ್ ಕೊಡೋದಿದ್ರೆ ಈ ಥರ ನೋಡಿ, ಬೆಡ್ಶೀಟಲ್ಲಿ ಈ ಥರನೂ ಇದೆ ಇವ್ರ ಅಂಗಡಿಯಲ್ಲಿ. ಇವ್ರ ಅಂಗಡಿಯಲ್ಲಿ ಹೆಣ್ಮಕ್ಳಿಗೆ ಸಿಗದೇ ಇರೋದಂಥದ್ದು ಏನೂ ಇಲ್ಲ. ಯಾವುದು ಎಲ್ಲ ನಿಮಗೆ ಬೇಕಾಗ್ಬೋದೋ ಎಲ್ಲದೂ ಸಿಗುತ್ತೆ ನೋಡಿ. ಆ ಬ್ಲೌಸ್ ಪೀಸ್ದು ಎಷ್ಟು ಇಷ್ಟು ಈ ವೆರೈಟೀಸಲ್ಲಿ ಸಿಗುತ್ತೆ ಬ್ಲೌಸ್ ಪೀಸಸ್ ಎಲ್ಲ ಇವ್ರ ಇವ್ರ ಹತ್ರ ಭಾಳ ವೆರೈಟೀಸ್ ಇದೆ, ತುಂಬಾ ವೆರೈಟೀಸ್ ಇದೆ ಇವ್ರ ಅಂಗಡಿಯಲ್ಲಿ. ನೋಡ್ಬೋದು ನೀವು ಎಲ್ಲ ಥರದ್ದು ಕೂಡ. ನೀವು ಯಾವುದಾದ್ರೂ ಒಂದು ಮದುವೆ ಫಂಕ್ಷನ್ಗೆ ನೀವೇನಾದರೂ ಬಂದರೆ ಇವ್ರ ಅಂಗಡಿಗೆ ಏನೇನು ಬೇಕೋ ನಿಮಗೆ ಇಶ್ ಅವಿಷ್ಟನ್ನು ತೊಗೊಂಡೋಗ್ಬೋದು ಇವ್ರ ಹತ್ರ. ನಿಮಗೆ ನೋಡೋದಕ್ಕೆ ಕೂಡ ನಮ್ಮ ಅಂಗಡಿ ಸ್ವಲ್ಪ ಚಿಕ್ಕದಾಗಿರ್ಬೋದು, ಇಲ್ಲಿ ಕುತ್ಕೊಂಡು ನೋಡೋದಕ್ಕೆ ಕೂಡ ನಿಮಗೆ ತುಂಬ ಚೆನ್ನಾಗಿದೆ. ಖಂಡಿತ ಒಂದ್ಸರಿ ನೀವು ಮಂಗಳ ಸಿಲ್ಕ್ಸ್ಗೆ ಭೇಟಿ ಕೊಟ್ಟು ನೋಡಿ, ನೀವು ತಿಳಿಸಿ. ಇನ್ನೂ ನೀಟಾಗಿ ಮಾಡ್ಬೋದಾಗಿತ್ತು ವಿಡಿಯೋ ಅಂದರೆ ಖಂಡಿತ ಇನ್ನೊಂದು ಸರಿ ಕೂಡ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. ಇದು ಯಾವುದು ಪ್ರಮೋಷನ್ ವಿಡಿಯೋ ಅಲ್ಲ, ನನಗೆ ತುಂಬ ಆತ್ಮೀಯರು ಇವರು. ನನ್ನ ನೋಡಿ ಇಲ್ಲಿ ಇದು ಯಾವುದೋ ಬಳೆ ತೋರಿಸ್ತೈತೆ ನಮ್ಮ ರೇಖಾಕ್ಕ. ಬಳೆ ಕೂಡ ಅಷ್ಟೇ ಈ ಥರದಲ್ಲೆಲ್ಲ ಸಿಗುತ್ತೆ ಇವ್ರ ಹತ್ರ. ಖಂಡಿತ ಒಂದ್ಸರಿ ಬನ್ನಿ. ತುಂಬ ಸೀರೆ ತೋರಿಸಿದೀನಿ ನಾನು ನಿಮಗೆಲ್ಲ, ಇಷ್ಟ ಆಗಿದೆ ಅನ್ಕೊಳ್ತೀನಿ ನಾನು ನಿಮ್ಗೆ ತೋರಿಸಿರೋದನ್ನ. ಖಂಡಿತ ನಾನು ಮತ್ತೆ ಮತ್ತೆ ಹೇಳ್ತೀನಿ, ಈ ವಿಡಿಯೋದಲ್ಲಿ ಎರಡನೇ ಸರಿ ಮೂರನೇ ಸರಿ ಹೇಳಿದ್ದೀನಿ. ಖಂಡಿತ ಹೇಳಿ ಇನ್ನೂ ಸ್ವಲ್ಪ ನೀಟಾಗಿ ತೋರಿಸ್ಬೇಕಿತ್ತು. ಇದು ಫಸ್ಟ್ ಟೈಮ್ ನಾನು ಮಾಡಿರೋದು ಈ ಥರ ವಿಡಿಯೋ ಈ ಕಮ್ಮಿ ಸೀರೆಗಳಲ್ಲಿ. ಕಣ್ ನನಗೆ ಎಕ್ಸ್ಪ್ಲೇನ್ ಮಾಡೋಕೆ ನನಗಾಗಲಿಲ್ಲ. ಅವರು ಫಸ್ಟ್ ಟೈಮ್ ಈ ಥರ ಎಕ್ಸ್ಪ್ಲೇನ್ ಮಾಡೋದ್ರಿಂದ ಅವ್ರಿಗೂ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗದೆ ಸ್ವಲ್ಪ ಏನಾದರೂ ವಿಡಿಯೋದಲ್ಲಿ ಹೆಚ್ಚು ಕಮ್ಮಿ ಆಗಿದ್ರೆ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಖಂಡಿತ ಇನ್ನೊಂದ್ಸರಿ ವಿಡಿಯೋ ಮಾಡಿದಾಗ ಎಲ್ಲ ಸೀರೆಗಳದ್ದು ಪೂರ್ತಿ ಮಾಹಿತಿ ಕೊಡ್ತೀನಿ. ಖಂಡಿತ ಇದನ್ನ ಪ್ರಮೋಷನ್ ವಿಡಿಯೋ ಅಂತ ಯಾರು ತಿಳ್ಕೊಬೇಡಿ. ಇದು ನನ್ನ ಅಂಗಡಿ, ಇದು ನಮ್ಮ ನನಗೆ ಇವರು ಒಂಥರ ಫ್ಯಾಮಿಲಿ ಫ್ರೆಂಡ್ಸ್. ನನಗೆ ನನಗೊಂದು ಅವಕಾಶ, ಇವ್ರು ಋಣ ತೀರ್ಸ್ಕೊಳಕ್ಕೆ ಒಂದು ಅವಕಾಶ ಅಂತ ಅನ್ಕೊಳ್ತೀನಿ. ಅಷ್ಟು ಬಿಟ್ರೆ ನಾನು ಇದು ಯಾವುದೂ ಅಲ್ಲ. ನಂದು ಅಂಗಡಿ ಇದ್ರು ಕೂಡ ಇವ್ರ ಅಂಗಡಿಗೆ ಬಂದು ನಾನು ವಿಡಿಯೋ ಮಾಡಿದ್ರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಇವ್ರ ಮೇಲೆ ಇರುವಂಥ ಅಭಿಮಾನ ಎಂಥದ್ದು, ಅಷ್ಟೊಂದು ಗೌರವ ಇವ್ರ ಇವ್ರ ಮನೆ ಮೇಲೆ, ಇವ್ರ ಕುಟುಂಬದಲ್ಲಿ ಅಷ್ಟೇ, ಇವ್ರ ತಂದೆ ತಾಯಿ ಆಗಲಿ, ಇವ್ರ ಅಣ್ಣ ತಮ್ಮಂದಿರಾಗಲಿ ಎಲ್ಲರೂ ಅಷ್ಟೇ ಮಂಚಿ ಮಾರುತಿ ನೀನು ಯಾವಾಗಲೂ ಚೆನ್ನಾಗಿರ್ಬೇಕು ಅಂತ ಬಯಸ್ತಾರೆ. ಹಾಗಾಗಿ ನೀವು ತುಮಕೂರಲ್ಲಿ ಯಾರಾದರೂ ಇದ್ದವರು, ಈ ಹತ್ರ ಊರಲ್ಲಿದ್ದವರು ದಯವಿಟ್ಟು ಮಂಗಳ ಸಿಲ್ಕ್ಸ್ಗೆ ಒಂದ್ಸರಿ ಭೇಟಿ ಕೊಡಿ. ನಾನು ತೋರಿಸಿರೋದೆಲ್ಲ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡ್ತೀರಂತ ಅಂದ್ಕೊಳ್ತೀನಿ. ನಮಸ್ಕಾರ, ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.